ಚಂದ್ರಮುಖಿ ಪ್ರಾಣಸಖಿ ನಟಿ ಭಾವನಾ ಈಗ ದೊಡ್ಡ ಸುದ್ದಿಯಾಗಿದ್ದಾರೆ. ಮದುವೆಯಾಗದೆ ಐವಿಎಫ್ ಮೂಲಕ ಮಗುವನ್ನು ಮಾಡಿಕೊಳ್ಳಲು ಮುಂದಾಗಿರುವ ಭಾವನಾ ಈ ನಿರ್ಧಾರದ ಹಿನ್ನೆಲೆಯಲ್ಲಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧ ಚರ್ಚೆಗಳಾಗುತ್ತಿವೆ. ಮದುವೆಯಾಗದೆ ಮಗು ಮಾಡಿಕೊಳ್ಳುವ ಮೂಲಕ ಭಾವನಾ ಸಮಾಜಕ್ಕೆ ಕೆಟ್ಟ ಸಂದೇಶ ಕೊಡುತ್ತಿದ್ದಾರೆ, ಭಾರತೀಯ ಸಂಸ್ಕೃತಿಗೆ ಅಪಚಾರವೆಸಗುತ್ತಿದ್ದಾರೆ ಎಂದು ಭಾವನಾ ನಿರ್ಧಾರವನ್ನು ಒಂದು ಗುಂಪು ವಿರೋಧಿಸುತ್ತಿದೆ. ಈ ವಿರೋಧವನ್ನು ಮೌನವಾಗಿಸುವಂತೆ ಭಾವನಾ ನಿರ್ಧಾರ ಸರಿಯಿದೆ, ಅದು ಆಕೆಯ ಬದುಕು, ಆಕೆ ಇಷ್ಟದಂತೆ ಬದುಕುತ್ತಾಳೆ ಎಂದು ಪ್ರೋತ್ಸಾಹಿಸುತ್ತಿದೆ. ಈ ಬಗ್ಗೆ ಮಾಧ್ಯಮಗಳೊಂದಿಗೆ ಮುಕ್ತವಾಗಿ ಮಾತನಾಡಿರುವ ನಟಿ ಭಾವನಾ ತನ್ನ ಈ ನಿರ್ಧಾರದ ವಿಷಯದಲ್ಲಿ ದೃಢತೆ ಹಾಗೂ ಸ್ಪಷ್ಟತೆ ಹೊಂದಿರುವುದು ಕಾಣಿಸುತ್ತಿದೆ. ಸಾರ್ವಜನಿಕ ಜೀವನದಲ್ಲಿ ಗುರುತಿಸಿಕೊಂಡ ವ್ಯಕ್ತಿಗಳು ಸೆಲೆಬ್ರಿಟಿಗಳು ಎಂದ ತಕ್ಷಣ ಅವರ ಮನಸ್ಸಿಗೆ ಅನ್ನಿಸಿದ್ದನ್ನು ಮಾಡಲೇಬಾರದಾ ಎನ್ನುವ ಪ್ರಶ್ನೆಗೆ ಉತ್ತರ ಕಂಡುಕೊಂಡರೆ ಬಹುಶಃ ಭಾವನಾ ನಿರ್ಧಾರವನ್ನು ತಪ್ಪು ಎಂದು ಹೇಳುವ ಮನಸ್ಸು ಮಾಡುವುದಿಲ್ಲವೇನೋ. ಇರಲಿ, ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯವೇನು? ಭಾವನಾ ತಪ್ಪು ಮಾಡಿದ್ದಾರಾ ಅಥವಾ ಅವರ ನಿರ್ಧಾರ ಸರಿಯೇ? ಕಮೆಂಟ್ ಮಾಡಿ.